ಇಲ್ಲ ಅಂದ್ರೆ ಇವತ್ತು ನನ್ನ ವ್ಯಕ್ತಿತ್ವಕ್ಕೆ ಚ್ಯುತಿ ಬರುತ್ತೆ. ಇಂಥ ವ್ಯಕ್ತಿ ನನ್ನ ಕರಿತಾ ಇದ್ರು ಕರೆಸ್ಕೊಂಡಿದ್ದಾಳಲ್ಲ ಅಂತ ನನ್ನ ವ್ಯಕ್ತಿತ್ವಕ್ಕೆ ಡ್ಯಾಮೇಜ್.
ನನ್ ಕೆಲಸ ಮಾಡ ಬ್ಯಾಗ್ ತಗೋ ಕೊಟ್ಬಿಟ್ಟಗೆ ನಾವು.
ಬಿಗ್ ಬಾಸ್, ನಾನು ಹೇಳ್ತಾ ಇದ್ದೀನಿ, ಅಶ್ವಿನಿ ಅವರು ಹೋಯ್ತರ ನೋಡುವ. ಡೋರ್ ಓಪನ್ ಮಾಡಿ. ಡೋರ್, ಅಶ್ವಿನಿ ಅವರೇ, ಡೋರ್ ಓಪನ್ ಆಗಿದೆ, ಹೊರಡಿ. ಅಣ್ಣ, ಎಲ್ಲೋ ಒಂದ್ ಕಡೆ ನಾನು ಇವಾಗ ಮನಸ್ಸು ಚೇಂಜ್ ಮಾಡ್ಕೊಂಡಿದ್ದೀನಿ. ಅಂದ್ರೆ ನಾನು ಹೋಯ್ತೀನಿ ಅಂದ ತಕ್ಷಣ ನಾನು ಹೋಗಕ್ಕಾಗಲ್ಲ, ಇರ್ತೀನಿ ಅಂದ ತಕ್ಷಣ ನಾನು ಇರಕ್ಕಾಗಲ್ಲ. ಅದನ್ನ ಜನ ತೀರ್ಮಾನ ಮಾಡ್ತಾರೆ.
ಗಿಲ್ಲಿ ಸರ್.
ಅಣ್ಣ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಅಣ್ಣ.
ಹೇಳಿ ಸರ್, ನಿಮ್ಮ ಅನುಭವ.
ಅಣ್ಣ, ನಂಗೆ ಸಖತ್ ಖುಷಿ ಆಯ್ತಣ್ಣ. ನಮ್ಮಿಬ್ಬರು ವೇವ್ ಲೆಂತ್ ಚೆನ್ನಾಗಿ ಮ್ಯಾಚ್ ಆಯ್ತೈತಣ್ಣ. ನನಗೆ ನೀರ್ ಕುಡಿಬೇಕು ಅನ್ಸುತ್ತೆ, ಇವ್ರಿಗೂ ನೀರ್ ಕುಡಿಬೇಕು ಅನ್ಸುತ್ತೆ. ನನ್ಗೆ ಊಟ ಮಾಡ್ಬೇಕು ಅಂದ್ರೆ ಇವ್ರಿಗೂ ಊಟ ಮಾಡ್ಬೇಕು ಅನ್ಸುತ್ತೆ. ಆಮೇಲೆ ಎಲ್ರಿಗೂ ಹೊಂದ್ಕೊಂಡಿದೀವಿ ನಾ. ಇವ್ರೆಲ್ರಿಗೂ ಇಷ್ಟವಾಗಿರುವ ಜೋಡಿ ಅಂದ್ರೆ ನಾವೇ ಅಣ್ಣ. ನಂಗೆ ಸಖತ್ ಖುಷಿ ಆಯ್ತು ಅಣ್ಣ.
ನೆಕ್ಸ್ಟ್ ಅಷ್ಟೇನಾ?
ಅಷ್ಟೇ ಅಣ್ಣ. ನನ್ನ ಜೀವನದಲ್ಲಿ ನಾನು ಫಸ್ಟ್ ಒಳ್ಳೆ ಕೆಲಸ ಮಾಡಿದ್ದೆ ಅಣ್ಣ. ಇವ್ರಿಬ್ರ ಸತೀಶ್ ಅಣ್ಣನು ಇವ್ರನ್ನು ಆಪ್ಷನ್ ಕೊಟ್ಟಿದ್ರು ಅಣ್ಣ. ಒಳ್ಳೆ ಕೆಲಸ ಮಾಡಿದ್ದೆ ಕಾವಿ ಸೆಲೆಕ್ಟ್ ಮಾಡಿದ್ರು ಅಣ್ಣ. ಯಾಕೆಂದ್ರೆ ಎಲ್ಲ ಸಹಿಸ್ಕೋಬಹುದು. ಸತೀಶ್ ಅಣ್ಣನ್ಗೆ ಊಟ ಮಾಡದ್ಮೇಲೆ ನಾಯಿನ ವಾಕಿಂಗ್ ಕರ್ಕೋಗ ಅಭ್ಯಾಸ. ಊಟ ಮಾಡಿದ ತಕ್ಷಣ ಚಂದಣ್ಣ ವಾಕಿಂಗ್ ಕರ್ಕೊ ಹೋಯ್ತಾರೆ. ನಾನು ಅದನ್ನ ನೋಡ್ದಾಗೆಲ್ಲ, ಓ ಬ್ಯಾಡ ಗುರು, ನನ್ ಒಳ್ಳೇದಾಯ್ತು ಕಾವ್ಯ ಸಿಕ್ಕಿದ್ದು ಅನ್ಸುತ್ತೆ.
ಗಿಲ್ಲಿ ಅಂದ್ರೆ ಮನೇಲಿ ಬರೀ ಸಿಲ್ಲಿ ಅನ್ನೋ ಒಂದು ಮಾತಿದೆ, ಅದಕ್ಕೆ ನಿಮ್ಮ ಅಭಿಪ್ರಾಯ?
ಈಗ ಸುದಿಯಣ್ಣ ಅಂತ ಅವ್ರೊಬ್ರು, ಅವರು ಹೆಂಗೆ ಅಂದ್ರೆ ಒಂದ್ಸತಿ ಹಸುರ ಅಂತ ಇದ್ ಕೊಡ್ತಾರೆ ಅವರು. ಅವ್ರು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅದು ವಿಟಿ ಎಲ್ಲ ಬಂದು ಕಾಮಿಡಿ ಮಾಡ್ಬಿಡ್ತಾರೆ. ಹಂಗನ್ಬಿಟ್ಟು ಅವ್ರನ್ನ ಸಿಲ್ಲಿ ಕಾಮಿಡಿ ಪೀಸು, ಕಾಮಿಡಿ ಪೀಸ್ ತರ ಎಲ್ರಿಗೂ ಕಾಣಿಸಿದ್ದು.
ನಾವು ಸತ್ತ ಮೇಲೂ ನಮ್ಮ ಒಂದು ವಂಶ ಪರಂಪರೆ ನೋಡುವಂತ ಒಂದು ಮೆಮೊರೀಸ್ ಕೊಟ್ಟಿದೆ.
ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲೇ ಒಂದು ಗೌರ್ಮೆಂಟ್ ಬಸ್ ನಿಲ್ಲಿಸ್ತಾರೆ, ಪ್ರೀತಿ ಕೊಡ್ತಾರೆ. ಎಲ್ಲ ಹೋಗ್ತಿರ್ಬೇಕಾದ್ರೆ ಮಂಜಣ್ಣ ಅಂತಾರೆ. ಅಂದ್ರೆ ಅಷ್ಟು ಕೊಟ್ಟಿದೆ ಬಿಗ್ ಬಾಸ್.
ಈ ಮನೆ ನನಗೆ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡಿದೆ ಈ ಶೋ ನನಗೆ.
ಕರ್ಮಗಳನ್ನ ಕಳೆದಂತ ಜಾಗ ಇದು.
ಬಿಗ್ ಬಾಸ್ ಯಾರಿಗೇನ್ ಕೊಟ್ಟಿದೆ ಗೊತ್ತಿಲ್ಲ, ನನಗೆ ಪುನರ್ಜನ್ಮನೆ ಕೊಟ್ಟಿದೆ.
ಸೀಸನ್ 11 ಬಂದಿಲ್ಲ ಅಂತಿದ್ರೆ ನನ್ನ ಲೈಫಲ್ಲಿ
Bigg Boss, and I love you so much till my last breath.
ಪ್ರತಿಯೊಬ್ಬರಿಗೂ ಕಷ್ಟ, ನಂಗೆ ಇರಿಟೇಷನ್ ಆಗ್ತದೆ ಅಂತ ಗೊತ್ತು. ಗೆಸ್ಟ್ ಅಂತ ನೋಡ್ಕೊಳೋಣ ಅಷ್ಟೇ, ಗೆಸ್ಟ್ ಅಷ್ಟೇ. ಟಾಸ್ಕ್ ಆದ್ಮೇಲೆ ಅವ್ರು ಯಾರೋ ನಾನು.
ನನ್ನ ಪಕ್ಕದಲ್ಲಿ ಕೂತ್ಕೋ, ಇವತ್ತಾದ್ರೂ ಮಾತಾಡು, ಕೂತ್ಕೋ.
ಕ್ಯಾರೆಕ್ಟರ್.
ಕಂಟ್ರೋಲ್ ತಪ್ಪುಡ್ತದ ನಾಳೆಗೆ ಅಂತ ಭಯ.
ನಾರ್ಮಲ್ ಆಗಿರು, ಆರಾಮ, ಕೂಲಾಗಿ, ಚಿಲ್ಲಾಗಿ. ಹಂಗೇನಾದ್ರು ಹಿಂಸೆ ಆಗ್ತಿದ್ಯಾ ಕರಿ, ಜೊತೆಗೆ ಬರ್ತೀನಿ, ನಾನು ಹೋಗಿ ಇಡ್ತೀನಿ, ನೀನು ಸುಮ್ಮನೆ ಇರು, ಏನು ಟ್ರಿಗರ್ ಮಾಡ್ಕೋಬೇಡ, ಆರಾಮಾಗಿ.
ಈಗ ನಾವಿರೋದು ಖುಷಿ ಆಗುತ್ತಾ ಇಲ್ವಾ?
ನೀವಿರೋದು ನನಗೆ ಸಖತ್ ಖುಷಿ ಆಯ್ತದೆ.
ಹಾ, ನಾನಿರೋದು ಖುಷಿ ಆಗುತ್ತೆ.
ನಾನು ಹೇಳು ಮಚ್ಚ.
ಕೆಲವೊಂದು ಪ್ರಶ್ನೆಗಳಿಗೆ ಪರ್ಮನೆಂಟ್ ಉತ್ತರನೇ ಇರಲ್ಲ.
ಸ್ಟ್ರೈಟ್ ಆಗಿ ಹೇಳು, ಬೇಜಾರಿಲ್ಲ ಕಣ.
ಸತ್ಯವಾಗ್ಲೂ ಕಣ.
ಏ, ನೀನ್ ಹೇಳ, ನಂಗೆ ಬೇಜಾರಿಲ್ಲ.
ಕೆಲವೊಂದು ಪ್ರಶ್ನೆಗಳು ಪರ್ಮನೆಂಟ್ ಆಗಿ ಉತ್ತರನೇ ಇರಲ್ಲ.
ನೇರವಾಗಿ ಹೇಳು.
ಯಾವನ್ ಬಿಡು ನನ್ನ.
ಅಣ್ಣ.
ಅಟ್ಲೀಸ್ಟ್ ನನ್ನ ಓಕೆ.
ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಇರಲ್ಲ, ಕೆಲವೊಂದು ಪ್ರಶ್ನೆನೇ ಇರಲ್ಲ ಫಸ್ಟ್ ಆಫ್ ಆಲ್.